ನಾವು ಮೊದಲಿಗೆ ರಾಸಾಯನಿಕ ಕೃಷಿ ಮಾಡ್ತಾಯಿದ್ದೋ, ಅದನ್ನು ಬಿಟ್ಟು ಈಗ ಸಾವಯವಕ್ಕೆ ಬಂದಿದ್ದೀವಿ. ಈಗ 3 ವರ್ಷದಿಂದ ಅದನ್ನು ಸತತವಾಗಿ ಬಳಸ್ತಾ ಇದ್ದೀನಿ. ಮೊದಲು ಎಲ್ಲೆಲ್ಲ ಒಂದೊಂದು ಎರಡೆರಡು ಮೂರು ಮೂರು ಕಚ್ತಾ ಇದ್ದೋ. ಇವಾಗ ಒಳ್ಳೆ ಈಲ್ಡ್ ಬರ್ತಾ ಇದೆ, ಇಳುವರಿನೂ ಚೆನ್ನಾಗಿದೆ, ಮತ್ತು ತೋಟ ಹಸಿರಾಗಿದೆ, ಮತ್ತು ಒಳ್ಳೆ ನಮಗೆ ಪ್ರಾಫಿಟ್ ಇದೆ, ಮತ್ತು ಭೂಮಿನೂ ಚೆನ್ನಾಗಿದೆ. ಈಗ ನಮ್ಮ ತೋಟದಲ್ಲಿ ಮೊದಲೇ ಎರೆಹುಳ ತಡ್ಕೊರ್ ಸಿಗ್ತಿಲ್ಲ, ಈಗ ಒಳ್ಳೆ ಚೆನ್ನಾಗೈತೆ, ಒಳ್ಳೆ ಹಸಿರಿಗೆ ತೋಟ. ಯಾವಾಗಲೂ ಬೇಸಿಗೆಲೂ ಹಸಿರಿಗೆ ಇರ್ತದೆ ನಮ್ಮದು, ಯಾವಾಗಲೂ ಒಣಗಲ್ಲ. ನಮಸ್ಕಾರ, ನಾನು ಹೆಗ್ಗಡದೇವನಕೋಟೆ ತಾಲೂಕು, ಮೈಸೂರು ಜಿಲ್ಲೆ, ಬೆಳಗನಹಳ್ಳಿ ಗ್ರಾಮ. ನಾವು ಇಲ್ಲಿ ನಾವು ಮೊದಲಿಗೆ ರಾಸಾಯನಿಕ ಕೃಷಿ ಮಾಡ್ತಾಯಿದ್ದೋ, ಅದನ್ನು ಬಿಟ್ಟು ಈಗ ಸಾವಯವಕ್ಕೆ ಬಂದಿದ್ದೀವಿ. ಈಗ ನಮಗೆ ಮಂಜು ಸರು ಒಂದು ಯೂಟ್ಯೂಬಲ್ಲಿ ನೋಡಿದೆ, ಅವ್ರಿಗೆ ಒಂದು ಫೋನ್ ಮಾಡಿದೆ, ಬಂದರು. ಅವ್ರು ಬಂದು ನಮಗೆ ಮಾಹಿತಿ ಕೊಟ್ಟರು, ಈ ಥರ ಮಾಡ್ಕೊಂಡೋಗಿ ಅಂದ್ಬಿಟ್ಟು. ನಾನು ಈಗ 3 ವರ್ಷದಿಂದ ಅದನ್ನು ಸತತವಾಗಿ ಬಳಸ್ತಾ ಇದ್ದೀನಿ. ಮೊದಲು ಎಲ್ಲೆಲ್ಲ ಒಂದೊಂದು ಎರಡೆರಡು ಮೂರು ಮೂರು ಕಚ್ತಾ ಇದ್ದೋ. ಇವಾಗ ಒಳ್ಳೆ ಈಲ್ಡ್ ಬರ್ತಾ ಇದೆ, ಇಳುವರಿನೂ ಚೆನ್ನಾಗಿದೆ, ಮತ್ತು ತೋಟ ಹಸಿರಾಗಿದೆ. ಮತ್ತು ಅವರು ಮಧ್ಯೆ ಬಾಳೆ ಕುಡಿಸ್ಕೊಳ್ಳಿ, ನಿಮಗೆ ತ್ಯಾಜ್ಯಗಳಾಗ್ತದೆ, ಎಲ್ಲ ತೋಟಕ್ಕೆ ಪೋಷಕಾಂಶ ಒಳ್ಳೆ ದೊರೆ ತ್ಯಾಜ್ಯ ಎಲ್ಲ ಗೊಬ್ಬರ ಆಗುತ್ತೆ ಅಂದರು. ಅದನ್ನು ನಾನು 15 15ಕ್ಕೆ ಒಂದೊಂದು ಗುಂಡಿ 2 2 2 ಇಂಟು 2 ಗುಂಡಿ ಮಾಡಿ ಬಾಳೆ ಹಾಕಿದ್ದೀನಿ. ಅದಕ್ಕೂ ಎಲ್ಲ dr soil use ಮಾಡ್ತೀನಿ, ಸ್ಲರಿ ಎಲ್ಲ ಮಾಡ್ತಾಯಿದ್ದೀನಿ. ಈಗ ಒಳ್ಳೆ ನನಗೇನು ಇದರಲ್ಲೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಒಳ್ಳೆ ಸಾವಯವ ಕೃಷಿ ಎಲ್ಲ ಮಾಡಿದ್ರೆ ರಾಸಾಯನಿಕಲ್ಲಿ ಖರ್ಚು ಜಾಸ್ತಿ. ಈ ಉಳುಮೆ ಮಾಡಿ ಮಾಡಿ ಅಂದರೆ ಭೂಮಿ ಎಲ್ಲ ಬೇರೆಲ್ಲ ಕಿತ್ತು ಕಿತ್ತು ಈ ತೆಂಗು ಅರಳು ಮತ್ತು ಅಡಿಕೆ ಅರಳು ಎಲ್ಲ ಉದುರ್ತಿತ್ತು. ಇವಾಗ ಏನಿಲ್ಲ, ಚೆನ್ನಾಗಿ ನಮಗೆ ಅರಳು ಕಚ್ತಾ ಇದೆ. ನಾವು ಸೆತ್ತ ಮಿಷಿನ್ ಮಾಡಿ ಹೊಡ್ಕೊತಾ ಇದ್ದೀವಿ. ಈಗ ಉಳುಮೆ ಮಾಡ್ತಾಯಿಲ್ಲ, ಉಳುಮೆ ದುಡ್ಡು ಉಳೀತು, ಗೌರ್ಮೆಂಟ್ ಗೊಬ್ಬರ ಕೊಡ್ತಾಯಿಲ್ಲ. ನಮಗೇನು ಈಗ 5 ಲೀಟ್ರಿಗೆ 2,500, ಅದು 2 ಸರಿ ಆಗುತ್ತೆ ನಮ್ಮ ತೋಟಕ್ಕೆ. ಒಂದು ಸರಿ 2,500 ಮುಗ್ದೈತೆ. ವರ್ಷಕ್ಕೆ ಒಂದು 3 ಸಲ ಮಾಡ್ಕೋತೀವಿ.
ಒಳ್ಳೆ ನಮಗೆ ಪ್ರಾಫಿಟ್ ಇದೆ ಮತ್ತು ಭೂಮಿನೂ ಚೆನ್ನಾಗಿದೆ. ಈಗ ನಮ್ಮ ತೋಟದಲ್ಲಿ ಮೊದಲೇ ಎರೆಹುಳ ತಡ್ಕೊರ್ ಸಿಗ್ತಿಲ್ಲ, ಈಗ ಒಳ್ಳೆ ಚೆನ್ನಾಗೈತೆ. ಒಳ್ಳೆ ಹಸ್ರಿಗೆ ತೋಟ, ಯಾವಾಗಲೂ ಬೇಸಿಗೆಲೂ ಹಸಿರಿಗೆ ಇರ್ತದೆ ನಮ್ಮದು, ಯಾವಾಗಲೂ ಒಣಗಲ್ಲ. ಇಲ್ಲಿ ನೋಡಿ ಎರೆಹುಳ ಎಲ್ಲ ಸಣ್ಣ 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 ಮರಿಗಳು ಎಲ್ಲ ನೋಡಿ, ಎಲ್ಲ ಸಣ್ಣ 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 ಮರಿಗಳೈತೆ. ಒಳ್ಳೆ ಇದೈತೆ, ಗೊಬ್ಬರ ಥರ ಐತೆ ಮಣ್ಣೆಲ್ಲ. ಈಗ ಮೊದಲು ಎಲ್ಲ ಕೆಂಪು ಕೆಂಪಿಗೆ ಇದಾಗಿತ್ತಿತ್ತು, ಈಗೆಲ್ಲ ಮಣ್ಣೆಲ್ಲ ಫುಲ್ಲು ಉಡಿ ಗೊಬ್ಬರ ಥರ ಆಗೈತೆ ಎಲ್ಲ ಮಣ್ಣೆಲ್ಲ. ಮೊದಲಿಗೆ ಹಿಂಗೆ ಕಿತ್ತರೆ ಮಣ್ಣು ಬರ್ತಾ ಇದ್ದಿಲ್ಲ, ಇವಾಗ ಎಲ್ಲ ಪುಸ್ಮೆ ಐತೆ. ಟೋಟಲ್ ನಮ್ಮದು 3 ಎಕರೆ ಐತೆ ಇಲ್ಲಿ. 3 ಎಕರೆಲ್ಲಿ ಅಡಿಕೆ ತೆಂಗು ಹಾಕಿದ್ದೀವಿ. ಒಂದು 200-400 ಗಿಡ ಐತೆ, ಒಂದು 200 ತೆಂಗೈತೆ. ಅದರೊಳಗೆ ಬಾಳೆ ಹಾಕೊಂಡಿದ್ದೀವಿ, ಪೇಪರ್ ಹಾಕೊಂಡಿದ್ದೀವಿ. ಒಂದು 3 ವರ್ಷದಿಂದ ಆಚೆಗೆ 7 ಕ್ವಿಂಟಲ್ 8 ಕ್ವಿಂಟಲ್ ಬರ್ತಾಯಿತ್ತು. ಇವಾಗ ಒಂದು 22-25 ಕ್ವಿಂಟಲ್ ಗಂಟು ಬರ್ತಾಯಿದೆ. ಈಗ ರಾಸಾಯನಿಕ ಒಂದು ತಿಂಗ್ಳಿಗೆ ಒಂದ್ಸರಿ ಕೊಡಲೇಬೇಕು. ಅದು ಒಂದು ತಿಂಗಳಿಗೆ ಅದು ಕೊಡೋದಷ್ಟೇ, ರಾಸಾಯನಿಕ ಒಂದು ತಿಂಗಳೇ ವಾರ. ಇದು ಹಂಗಿಲ್ಲ, ಇದು ಒಂದು ವರ್ಷಕ್ಕೆ 3 ಸರಿ ಕೊಟ್ಕೊಂಡ್ರೆ ಸಾಕು ತೋಟಕ್ಕೆ, ಒಂದು ವರ್ಷದಲ್ಲಿ 3 ಸಾರಿ. ಈಗ ರಾಸಾಯನಿಕ ತಿಂಗ್ಳಿಗೆ ಒಂದ್ಸರಿ ಕೊಡಬೇಕು. ಈಗ ಬಾಳೆಗೆ ರಾಸಾಯನಿಕ ಕೊಟ್ಟರೆ ತಿಂಗ್ಳಿಗೆ ಒಂದ್ಸರಿ ಕೊಡಬೇಕು. ಆರ್ಗಾನಿಕಲ್ ಮಾಡೋದ್ರಿಂದ ಒಂದು ಗಿಡ ನೋಡಿ ಹಣ್ಣಿಲ್ಲ ಏನಿಲ್ಲ ಯಾವ ಥರ ಇರ್ತದೆ. ಈಗ ಒಂದು ತಿಂಗಳ ಗೊಬ್ಬರ ಕೊಂಡಿಲ್ಲ ಅಂದ್ರೆ ಇದು ಆಟೋಮೆಟಿಕ್ಕಾಗಿ ಚೇಂಜ್ ಆಗೋಯ್ತು. ಆಗ ಅರ್ಶಿಣಕ್ಕೈತೆ, ಎಲ್ಲ ತರಗೈತದೆ. ಇದು ನಾ ಕೊಡದೆ ಹೋದರೂ ಅದೇ ಬೆಳೀತಾ ಇರ್ತದೆ, ಹಸಿರಿಗೆ ಇರ್ತದೆ. ಇದು ನಾವೇನು ಕೊಡೋದೇ ಬೇಕಾಗಿಲ್ಲ. ಒಂದೊಂದು ಲೀಟ್ರು ಗೆಡ್ಡೆ ಹುಯ್ಕೊಂಡ್ರೆ ಸಾಕು, ಸ್ಲರಿ ತಗೊಂಬಂದು. ನೇಂದ್ರ ಬೆಳೆಗೆ ನಾನು ಒಂದು ಗೊಬ್ಬರ ಹಾಕ್ಲಿಲ್ಲ ಸರಿ, ಎಲ್ಲ ನಾನು ಸ್ಲರಿನೇ ಮಾಡಿದ್ದು. ಅದು ಪೊಟ್ಯಾಸಿಯಮು ಇದು ಅದೆಲ್ಲ ಹೇಳ್ಕೊಟ್ಟಿದ್ರು. ತೊಪ್ಪೆ ಕಲಸಿ ಮತ್ತು ದ್ವಿದಳದ ಹಿಟ್ಟು ಹಾಕಿ ಎಲ್ಲನೂ ಕಲಿಸ್ಬಿಟ್ಟು ಒಂದು ವಾರಕ್ಕೆ ಒಂದು ಸರಿ ಹುಯ್ತಿದ್ದೆ. ಒಂದು ಮೂಟೆ ಅಂಗಡಿ ಗೊಬ್ಬರ ತಂದು ಹಾಕಲಿಲ್ಲ, ಚೆನ್ನಾಗಿ ಬಂತು, ಇಳುವರಿನೂ ಬಂತು. ಏನು ಮಳೆಗಾಳಿಗೆ ಒಂದು ಸ್ವಲ್ಪ ಹೋಯ್ತು, ಈಗ ಇಳುವರಿ ಏನು ಚೆನ್ನಾಗಿ ಬಂತು ನನಗೆ. ಅಲ್ಲಿ ಇರೋದಂತೂ ಬಂತು. ಈ ಗೊಬ್ಬರ ಹಾಕಿದ್ರೆ ನನಗೆ ಹೆಚ್ಚು ಕಮ್ಮಿ ಒಂದು 50,000 ಗೊಬ್ಬರ ಬೇಕಿತ್ತು. ಏನು ಈಗ ಒಂದು 6-7 ಸಾವಿರ 8,000 ಖರ್ಚು ಮಾಡಿದ್ದೀನಿ ಅದಕ್ಕೆ ಬಾಳೆಗೆ, 2,000 ಕಂದಿಗೆ. ಎಲ್ಲ ರೈತರು ಸಾವಯವ ಕೃಷಿ ಬರಬೇಕು. ರಾಸಾಯನಿಕ ಮಾಡಿ ಮಾಡಿ ಭೂಮಿ ಎಲ್ಲ ಹಾಳಾಗ್ತಾಯಿದೆ. ಇವತ್ತು ಇಳುವರಿ ಏನ್ಕ ಹೋಗಿ ಹೋಗಿ ರಾಸಾಯನಿಕ ಬಿದ್ದು ಜಮೀನು ಹಾಳು ಮಾಡ್ಕೊತಿದ್ದೀವಿ. ಇನ್ನೊಂದು 10 ವರ್ಷ ಕಳೆದ್ರೆ ಅಲ್ಲಿ ಬೆಳೆಯೋದೇ ಇಲ್ಲ, ಹಂಗೆ ಆಗ್ಬಿಡ್ತದೆ. ಇವಾಗ ಭೂಮಿ ಉಳಿಸ್ಕೋಬೇಕು ಅಂದ್ರೆ ಒಂದು ಕ್ವಿಂಟಲ್ ಇಳುವರಿ ಕಮ್ಮಿ ಆಗ್ಬೋದು. ಆ ಸಾವಯವ ಮಾಡಬೇಕು, ರಾಸಾಯನಿಕ ಅಂದ್ಬಿಟ್ಟು ಸಾವಯವಕ್ಕೆ ಬರಬೇಕು.